Dr. Sudhakar ಅವರ ಮುಂದೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರ ನಡೆ ಅಥವಾ ಇವರು ಹೂಡಿದಂಥ ದಾಳ ವರ್ಕ್ ಆಗಲಿಲ್ವಾ? ನೋಡಿ, ಈಗ ವಿಜಯೇಂದ್ರ ಅವರು ಬಂದರು, ಒಂದಷ್ಟು ಜಿಲ್ಲೆಗಳಿಗೆ ಜಿಲ್ಲಾಧ್ಯಕ್ಷರ ನೇಮಕ ಮಾಡಿದರು, ಎಲ್ಲ ಆಗಿತ್ತು. ಆದರೆ ಇದೀಗ ಈ chikkaballapur ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ಒಬ್ಬ ಜಿಲ್ಲಾಧ್ಯಕ್ಷರನ್ನು ವಿಜಯೇಂದ್ರ ಅವರು ನೇಮಕ ಮಾಡಿದ್ರೋ ಆ ವಿಚಾರದಲ್ಲಿ ಇವರು ಸ್ಟೇ ತರಿಸುವಲ್ಲಿ ಯಶಸ್ವಿಯಾಗಿಬಿಟ್ಟಿದ್ದಾರೆ ಹೈಕಮಾಂಡ್ ಬಳಿಯಲ್ಲಿ. chikkaballapur ಜಿಲ್ಲಾಧ್ಯಕ್ಷ ಸ್ಥಾನವನ್ನು ತಡೆ ಹಿಡಿದಿದ್ದಾರೆ BJP high command ನಾಯಕರು. ತಡೆ ಹಿಡಿಯುವಂತೆ ಮಾಡಿದವರು ಯಾರು? ಸುಧಾಕರ್ ಅವರೇ. ಸಂದೀಪ್ ರೆಡ್ಡಿ ಅವರನ್ನು ಜಿಲ್ಲಾಧ್ಯಕ್ಷ ಅಂತ ವಿಜಯೇಂದ್ರ ಘೋಷಣೆ ಮಾಡಿದರು. ಈ ವೇಳೆ ತುಂಬ ವಿರೋಧ ವ್ಯಕ್ತಪಡಿಸಿದರು ಸುಧಾಕರ್ ಅವರು, MP ಅವರು. ಈಗ ರಾಜ್ಯ ಬಿಜೆಪಿ ಉಸ್ತುವಾರಿ radha mohan das ಅವರಿಂದ ಇದಕ್ಕೆ ತಡೆ ಬಿದ್ದಿದೆ. ಏನು ಸಂದೀಪ್ ಅಂತ ನೀವೇನೋ ಮಾಡಿದ್ದೀರಲ್ಲ, ಅವರ ಅಧ್ಯಕ್ಷರಾಗಕೂಡದು, ಸ್ವಲ್ಪ ಅದಕ್ಕೆ ಹೋಲ್ಡ್ ಮಾಡಿ ಸ್ಟೇ ಕೊಡಿ ಅದಕ್ಕೆ ಅಂತ. ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರ ಸೂಚನೆಯ ಪ್ರಕಾರ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ತಡೆ ಕೊಡಲಾಗಿದೆ. ಈ ಆದೇಶದಿಂದ chikkaballapur ಮತ್ತು ಕೋಲಾರ ಭಾಗದಲ್ಲಿ ಸುಧಾಕರ್ ಅವರ ವರ್ಚಸ್ಸು ಸಹಜವಾಗಿಯೇ ಜಾಸ್ತಿ ಆಗುತ್ತೆ.